ಈಗಿನ ಕಾಲದ ಮಕ್ಕಳು ಯಾವ ವೆಜಿಟೇಬಲ್ಸ್ ತಿಂತಾರನ್ನೋಕ್ಕಿಂತ ಯಾವ್ದು ತಿನ್ನಂಗಿಲ್ಲ ಅನ್ನೋ ಲಿಸ್ಟ ಭಾಳ ಇರ್ತೈತೆ. ಹೌದಂತೀರೋ ಇಲ್ಲ ಅಂತೀರೋ? ನಿಮ್ಮ ಮನ್ಯಾಗೂ ಅಂಥ ಮಕ್ಕಳನ್ನ ಅದಾರನ? ಮತ್ತು ಅಂಥವ್ರಿಗಾಗಿ ಈ ರೆಸಿಪಿ ನೋಡ್ರಿಪ್ಪ. ನನ್ನ ಮಗಳ ಒಟ್ಟು Sweet Potato ಅಂದ್ರೆ 4 ಮೈಲಿ ದೂರ ಓಡೋಕಾಳು. ಅದಕ್ಕೆ ನಾ ಆಕಿಗಂತ ಈ brownie recipe ಮಾಡೇನಿ. ಹೆಂಗೆ ಮಾಡೋದತ್ ನೋಡುನು ಬರ್ರಿ.
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲೊಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನು ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಭಾಳ ಸಿಂಪಲ್ಲ, ಭಾಳ ಕ್ವಿಕ್ಕಾಗಿ ಮಾಡ್ಬೋದು. ಒಟ್ಟು ಈ ಗೆಣಸು ಏನಿರ್ತೈತಲ್ಲ ಸ್ವೀಟ್ ಪೊಟ್ಯಾಟೋನ, ಇದನ್ನು ಕುದಿಸಿಟ್ಕೊಂಡು ಇದ್ರದ್ದು ಚರ್ಮ ನೀಟಂಗೆ ತೆಗೆದಿಟ್ಕೊಂಡ್ಬಿಡ್ಬೇಕು. ಇದ ಒಂದು ಟೈಮ್ ತೊಗೊಳ್ಳೋ ಜಾಬ್ ಅಂದ್ರೆ ಅದು ಬಿಟ್ಟರೆ ಏನಿಲ್ಲ. ಸೊ ಚಂದಂಗೆ ಇದನ್ನೆಲ್ಲನೂ ಏನು ಮಾಡ್ರಿಪ್ಪ ಅಂದ್ರೆ ಸ್ಮ್ಯಾಶ್ ಮಾಡ್ಕೊಬೋದು. ಇಲ್ಲ ಅಂದ್ರೆ ನನ್ನಂಗನ ಟೈಮ್ ಇಲ್ಲ ಅಂದ್ರೆ ನೀವು ಮಿಕ್ಸರ್ಗೆ ಹಾಕ್ಕೊಂಡು ಬಿಡ್ರಿ. ಆಲ್ಮೋಸ್ಟ್ ಇದು 1 ಕಪ್ಪಷ್ಟು ಐತೆ ನೋಡ್ರಿಪ್ಪ Sweet Potato. ನೀವು ಇದನ್ನು ಹೆಚ್ಚು ಕಡಿಮೆನೂ ಮಾಡ್ಕೋಬೋದು ಅಕಾರ್ಡಿಂಗ್ ಟು your taste. ಭಾಳನೂ over ಸಾಫ್ಟಾಗಿ ಕುದ್ಸೋಕೆ ಹೋಗಬೇಡ್ರಿ, ಸ್ವಲ್ಪ ಗಟ್ಟಿ ಇರಲಿ. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆಂದ್ರೆ 1/3 ಸ್ಪೂನ್ ಆಫ್ ಕೋಕೋ ಪೌಡ್ರ ಮತ್ತು 1/3 ಸ್ಪೂನ್ ಆಫ್ ಪೀನಟ್ ಬಟ್ರನ್ನ ನಾನಿಲ್ಲಿ ಯೂಸ್ ಮಾಡ್ಕೊಳತ್ತೇನೆ. ಸೊ ಮನ್ಯಾಗ ಮಾಡಿದ್ದ ಪೀನಟ್ ಬಟ್ರ್ ಐತಿ, ಅದ್ರದ್ದು ರೆಸಿಪಿ ಬೇಕಾತಂದ್ರೆ ಕಮೆಂಟ್ದಾಗ ತಿಳಿಸ್ರಿ, ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಮತ್ತು 1/3 ಆಫ್ ಡೇಟ್ಸ್ ಸಿರಪ್ನ ನಾನು ಇಲ್ಲಿ ಯೂಸ್ ಮಾಡ್ಕೊಳತ್ತೀನಿ. ಡೇಟ್ಸ್ ಸಿರಪ್ ಇಲ್ಲಾಂದ್ರೆ ಹನಿ ಯೂಸ್ ಮಾಡಿರಿ, ಯಾವುದೇ ಕಾರಣಕ್ಕೂ ಬೆಲ್ಲ ಸಕ್ಕರೆ ಯೂಸ್ ಮಾಡೋಕೆ ಹೋಗಬೇಡ್ರಿ. ಸೊ ಚಂದಂಗೆ ಇದನ್ನೇನು ಮಾಡೋಣಪ್ಪ ಅಂದ್ರೆ ಗಿರ್ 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 ಅಂತ ಹೇಳಿ ತಿರುಗಿಸುನು. ಹಿಂಗೆ ತಿರುಗಿಸುವಾಗ ನಿಮಗೂ Sweet Potato mix ಆಗಲಿಲ್ಲಪ್ಪ ಅಂತಂದ್ರೆ ಇಲ್ಲೇ ಸ್ವಲ್ಪ ಒಂದೊಂದು ಸ್ವಲ್ಪ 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 ಹಾಲು ಸೇರಿಸ್ಕೊರಿ, ಒಂದೇ ಸತಿ ಸೇರಿಸ್ಕೊಬೇಡ್ರಿ. ನಾ ಇಲ್ಲೇ 1/3 ಕಪ್ ಆಫ್ ಮಿಲ್ಕನ್ನ ಸೇರಿಸ್ಕೊಂಡು ಇದನ್ನು ಚಂದಂಗೆ ಏನು ಮಾಡತ್ತೇನೆ ಅಂದ್ರೆ ಒಂದು ಸತಿ ಮಿಕ್ಸ್ ಮಾಡ್ಕೊಳತ್ತೇನೆ. ಮೊದಲ ಕೈಯಾಗನ Sweet Potato ಏನಾದ್ರೆ ನೀವು ಸಾಫ್ಟಾಗಿ ಪ್ಯೂರಿ ಥರ ಮಾಡ್ಕೊಂಬಿಟ್ರೆ ಅಂದ್ರೆ ಈ ಹಾಲು ಹಾಕೋದು ಒಂದು ಸ್ಕಿಪ್ ಮಾಡ್ಬೋದು ನೀವು. ನಾ ಇಲ್ಲೇ ತೆಂಗಿನ ಹಾಲು ಯೂಸ್ ಮಾಡೇನಿ, ಡೈರಿ ಪ್ರಾಡಕ್ಟ್ಸ್ ಯೂಸ್ ಮಾಡಿಲ್ಲ. ನೀವು ಬೇಕಾದ್ರೆ ಡೈರಿ ಪ್ರಾಡಕ್ಟ್ಸ್ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು, but which is not recommended for diabetic people. So ಈ ಮನ್ಯಾಗ ಎಲ್ಲರೂ ತಿನ್ಬೋದು ಅನ್ನೋ ರೀಸನಿಗೆ ಇದನ್ನು ಮಾಡೇನಿ. ಸೊ ಇದನ್ನು ಹಾಕ್ಕೊಂಡ್ಮೇಲೆ ಫುಲ್ ಮಿಕ್ಸಿ ಒಳಗೆ ಹಾಕಿ ನುಣ್ಣಗಂದ್ರೆ ನುಣ್ಣಗೆ ಏನು ಮಾಡ್ಬೇಕಂದ್ರೆ ಪೇಸ್ಟ್ ಮಾಡ್ಕೋಬೇಕು. ಒಂದು ಚೂರು ಲಂಪ್ಸ್ ಇರ್ಲಾರ್ದಂಗೆ ಇದನ್ನು ನೋಡ್ಕೊರಿ. ಭಾಳ ತಿಕ್ ಕನ್ಸಿಸ್ಟೆನ್ಸಿನೂ ಇರಬಾರ್ದು, ಭಾಳ ತಿನ್ನೂ ಇರಬಾರ್ದು. ಸೊ ಇಲ್ಲಿ ನಿಮಗೆ ಬ್ಯಾಟ್ರ್ ಯಾವ ಕನ್ಸಿಸ್ಟೆನ್ಸಿ ಒಳಗೆ ಐತೆ ಅಂತ ನಿಮಗೆ ಗೊತ್ತಾಗತೈತಿ. ನೀವು ಬೇಕಾದ್ರೆ ಹಿಂಗೂ ತಿನ್ಬೋದು ಇದನ್ನು ಆರಾಮಾಗಿ. ಇಲ್ಲಪ್ಪ ಅಂತಂದ್ರೆ ನೀವು ಬೇಕ್ ಕೂಡ ಮಾಡ್ಕೋಬೋದು. ನೋಡ್ರಿ, ಇಲ್ಲಿ ನಾವು ಒಂಚೂರು ಆಯಿಲ್ ಅಪ್ಲೈ ಮಾಡಿಲ್ಲ. ಆಯಿಲ್ ಅಪ್ಲೈ ಮಾಡ್ಲಾರ್ದನ ಒಂದು ಪ್ಯಾಚ್ಮೆಂಟ್ ಪೇಪರ್ ಹಾಕ್ಕೊಂಡು ನೀಟಂಗೆ ಇದನ್ನ ಸ್ಪ್ರೆಡ್ ಮಾಡ್ಕೊಳತ್ತೀನಿ. ಸೊ ಇದನ್ನ ಏನಪ್ಪ ಅಂದ್ರೆ ನೀವು ಈವನ್ ಆಗಿ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಕಡೆ ಹೆಚ್ಚ ಒಂದು ಕಡೆ ಕಡಿಮೆ ಆತಂದ್ರೆ ಅದು ಸರಿ ಅನ್ಸಂಗಿಲ್ಲ. ಇದಕ್ಕೆ ಬೇಕಾದ್ರೆ ನೀವು ಈ ಥರ ಚಾಕ್ಲೇಟ್ ಬಾಲ್ಸ್ಗಳನ್ನ ಹಾಕೋಬೋದು. ಮಕ್ಕಳಿಗೆ ಭಾಳ ಟೇಸ್ಟ್ ಅನ್ನಿಸ್ತೈತಿ ಮತ್ತು ಇಂಟ್ರೆಸ್ಟಿಂಗ್ ಅಟ್ರಾಕ್ಟಿವ್ ಆಗಿಯೂ ಇರ್ತೈತಿ ಮಕ್ಕಳಿಗೆ ತಿನ್ನೋಕೆ. ಇದು ಡಾರ್ಕ್ ಚಾಕ್ಲೇಟಿಂದ ಮಾಡಿರೋದು. ಒಳಗೆ ಇದ್ರೊಳಗೆ ಬಾದಾಮ್ ಐತಿ, 100% ಡಾರ್ಕ್ ಚಾಕ್ಲೇಟ್ ಐತಿ. ಇದು ರೆಸಿಪಿ ಬೇಕಾತಂದ್ರೆ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಆಮೇಲೆ ಚಾಕೋ ಚಿಪ್ಸ್ ಇವೂ ಫುಲ್ ಡಾರ್ಕ್ ಚಾಕ್ಲೇಟ್ಸಿಂದ 100% diabetic, weight loss, thyroid friendly, kids friendly ಮತ್ತು ಡೈರಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ದನ ಮಾಡಿರುವಂಥದ್ದು. ಸೊ ಇನ್ನು ಕುಕ್ಕರ್ ಪ್ರಿಪ್ರೇಷನನ್ನು ಮಾಡ್ಕೊಂಡು ಏನು ಮಾಡ್ಬೇಕಂದ್ರೆ ಫಸ್ಟಿಗೆ ನೀವು ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕಿಂತ ಮೊದಲು ಒಂದು 15 ನಿಮಿಷ ಮೊದಲನ ಕುಕ್ಕರ ಪ್ರಿಪೇರ್ ಮಾಡ್ಕೊರಿ. ಕುಕ್ಕರ್ ಬಿಸಿ ಮಾಡ್ಕೊಂಡು ಅದ್ರೊಳಗೆ 1 ಕಪ್ಪಷ್ಟು ಉಪ್ಪು ಹಾಕ್ಕೊಂಡು ಒಂದು 15ರಿಂದ 20 ನಿಮಿಷ ಅದನ್ನು ಪ್ರೀ ಹೀಟ್ ಮಾಡ್ಕೊರಿ. ಚಂದಂಗೆ ಅದು ಪ್ರೀ ಹೀಟ್ ಆದಮೇಲೆ ಒಂದು ಸ್ಟ್ಯಾಂಡ್ ತೊಗೋರಿ. ಒಂದು ಸ್ಟ್ಯಾಂಡ್ ತೊಗೊಂಡು ಸ್ಟ್ಯಾಂಡ್ ಅದ್ರ ಮೇಲೆ ಇಟ್ಕೊರಿ. ನೆನಪಿಟ್ಕೊರಿ, ಉಪ್ಪು ಈವನ್ಲಿ ಸ್ಪ್ರೆಡ್ ಆಗಿರಲಿ ಕೆಳಗೆ. ಓಕೆ, ಉಪ್ಪು ಇರ್ಲಾರ್ದೂ ಮಾಡ್ಬೋದು. ಉಪ್ಪು ಹಾಕಿ ಮಾಡಿದ್ರೆ ಇನ್ನೂ ನೀಟಾಗಿ ಬೇಯ್ತೈತಿ. ಸೊ ಆಮೇಲೆ ಇದೇನು ಕಂಟೈನರ್ ರೆಡಿ ಮಾಡಿ ಇಟ್ಕೊಂಡಿರ್ತಿರಲ್ಲ, ಅದನ್ನ ಹಾಕ್ಕೊಂಡು ಮುಚ್ಚಳ ಮುಚ್ಚಿ 30ರಿಂದ 40 ನಿಮಿಷ ನೀವು ಇದನ್ನ ಬೇಯಿಸ್ಕೋಬೇಕಾಗ್ತೈತಿ. ಇದು ಈ ಕಡೆ ಬೇಯ್ತಿರಲಿ, ಅಷ್ಟ್ರಾಗ ಈ ಮಿಕ್ಸರ್ ಒಳಗೆ ಸ್ವಲ್ಪ ಇದೇನೈತಲ್ಲ ರೆಸಿಪಿ ಉಳಿದ್ಬಿಟ್ಟೈತಿ. ಇದಕ್ಕೆ ಇನ್ನು ಉಳ್ದಿದ್ದ ಕೊಕೊನಟ್ ಆಯಿಲ್ ಹಾಕಿಬಿಟ್ಟು ಏನು ಮಾಡತ್ತೇನಂದ್ರೆ ಒಂದು ಮಿಲ್ಕ್ ಶೇಕ್ ರೆಡಿ ಮಾಡತ್ತೀನಿ. ಬರೀ ಹಾಲು ಕೊಡೋದ್ಕಿಂತ ಹಿಂಗೆ ಕೊಡೋದ ಮಕ್ಕಳಿಗೆ ಭಾಳ ಟೇಸ್ಟ್ ಅನ್ನಿಸ್ತೈತಿ. Sweet Potato ಐತಿ, ಪೀನಟ್ ಬಟರ್ ಐತಿ, ಪ್ರೋಟೀನಿಗೆ ಕೊಕ್ಕೋ ಐತಿ, ಮೀನ್ಸ್ ಚಾಕ್ಲೇಟ್ ಇದನ್ನೈತಿ. ಸೊ ಆರಾಮಾಗಿ ಮಕ್ಕಳಿಗೆ ಕೊಟ್ಟಾಗ ಅವ್ರಿಗೂ ಇಷ್ಟ ಆಗ್ತೈತಿ. ಹಿಂಗೆ ಹಾಲು ರೆಡಿ ಮಾಡಿನೂ ಇದನ್ನು ಕೊಡ್ಬೋದು. ಸ್ವಲ್ಪ ಕ್ವಾಂಟಿಟಿ ಒಳಗಾದರೂ ಕೊಡಿ, ಲಾರ್ಜ್ ಕ್ವಾಂಟಿಟಿ ಒಳಗಾದರೂ ಕೊಡ್ಬೋದು. ಸೊ ಅಷ್ಟ್ರಾಗ ಏನಾಯ್ತು, ಇಲ್ಲೇ ಕುಕ್ಕರೆಲ್ಲ ರೆಡಿ ಆಗಿಬಿಡ್ತು ನೋಡ್ರಿ. ನಮ್ದು brownie recipe ಫುಲ್ ಮಸ್ತ್ ರೆಡಿ ಆಗಿಬಿಟ್ಟೈತಿ. ಸೊ ಚಾಕ್ಲೇಟ್ ಎಲ್ಲ ಹೆಂಗೆ ಮ್ಯಾಲೆ ಸುಟ್ಟು ಕ್ರಂಚಿ ಆಗಿಬಿಟ್ಟಾವ ನೋಡ್ರಿ. ಸೊ ಒಂದು ಟೂತ್ ಪಿಕ್ ತಗೋರಿ, ಮಧ್ಯದವರೆಗೂ ತುರುಕಿದಾಗ ಅದ್ರಾಗ ಏನು ಬ್ರೌನಿದ ಅದು ರೆಸಿಪಿದ ಬ್ಯಾಟ್ರ್ ಹತ್ತಲಿಲ್ಲ ಅಂದ್ರೆ ಚಂದಂಗೆ ಕುದ್ದೈತೆ ಅಂತ ಅರ್ಥ. ಸೊ ಫುಲ್ ರೂಮ್ ಟೆಂಪ್ರೇಚರ್ವರೆಗೂ ತಣ್ಣಗಾದ್ಮೇಲೆ ಇದನ್ನು ಎತ್ತಿ ನಿಮಗೆ ಯಾವ ಥರ ಶೇಪ್ ಬೇಕಲ್ಲ ಆ ಥರ ಶೇಪನ್ನು ಕೊಟ್ಕೊಂಡು ಮಕ್ಕಳಿಗೆ ತಿನ್ನಿಸಿದ್ರೆ ಆಯ್ತು. ನೀವು ಇದನ್ನೊಂದು ಸತಿ ಟ್ರೈ ಮಾಡಿರಿ, ಹೆಂಗಿತ್ತಂತ ಕಮೆಂಟ್ದಾಗ ತಿಳಿಸೋದ ಮರ್ಯಾಕೆ ಹೋಗಬೇಡ್ರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ್ ಅದ್ರದ್ದು ರೆಸಿಪಿ ಅದ್ರ ಬೆನಿಫಿಟ್ಸ್ ಒಂದಿಗೆ ಮೀಟ್ ಆಗ್ತೇನೆ. Don't forget to like, share, subscribe and comment to my channel.